SIDLAGHATTA SAMACHARA ನ್ಯೂಸ್ಗೆ ಸ್ವಾಗತ. ನಾನು ಮಂಜುಳಾ ಕೊಂಡರಾಜನಹಳ್ಳಿ, ಕೋಲಾರ. ನಮ್ಮೂರಿನ ಎಲ್ಲರ ಸಹಕಾರ ಮತ್ತು ಬೆಂಬಲ ನೀಡಿದ್ರೆ ರಾಜ್ಯದಲ್ಲಿಯೇ ನಮ್ಮೂರಿನ ಸರ್ಕಾರಿ ಶಾಲೆಯು ಮಾದರಿ ಶಾಲೆಯನ್ನಾಗಿಸುವೆ. ನಾವು ಈಗಾಗಲೇ ಬೇರೆ ಊರುಗಳಿಗೆ ಅನೇಕ ಸೇವಾ ಕಾರ್ಯಗಳನ್ನು ಹಮ್ಮಿಕೊಂಡಿದ್ದು, ಈಗ ನಮ್ಮೂರಿನ ಸರ್ಕಾರಿ ಶಾಲೆಯನ್ನು ಮಾದರಿ ಶಾಲೆಯನ್ನಾಗಿ ಮಾರ್ಪಾಡು ಮಾಡಲು ಎಲ್ಲರ ಸಹಕಾರ ಅತ್ಯವಶ್ಯಕವಾಗಿದೆ ಎಂದು ಶಾಲಾ ಎಸ್ಡಿಎಂಸಿ ಅಧ್ಯಕ್ಷ ಹಾಗೂ ಸಿಎಂ ಬೈರೇಗೌಡ ಚಾರಿಟಬಲ್ ಫೌಂಡೇಶನ್ ರಾಷ್ಟ್ರೀಯ ಅಧ್ಯಕ್ಷ ಸಿಎಂ ಬೈರೇಗೌಡ ತಿಳಿಸಿದರು. ಶಿಡ್ಲಘಟ್ಟ ತಾಲೂಕಿನ ಅಬ್ಲೂಡು ಗ್ರಾಮ ಪಂಚಾಯಿತಿಯ ಚೀಮನಹಳ್ಳಿ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಹಮ್ಮಿಕೊಂಡಿದ್ದ ಮಕ್ಕಳ ದಿನಾಚರಣೆ ಮತ್ತು 69ನೇ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಅವರು ಮಾತನಾಡಿದರು.
ಸ್ಕೂಲ್ ಮೇಡಮ್ನವ್ರಿಗೆ ವೈಯಕ್ತಿಕವಾಗಿ ಮಾತು ಕೊಟ್ಟಿದ್ದೆ. ಮಕ್ಕಳಿಗೆ ಒಂದು ಎಕ್ಸರ್ಸೈಸ್ ತಾವಿಂದ ಹಿಡಿದು, ಪೆನ್ ತಾವಿಂದ ಹಿಡಿದು, ನೋಟ್ ಬುಕ್ಸ್ ತಾವಿಂದ ಹಿಡಿದು ಪ್ರತಿಯೊಂದು ಮಕ್ಕಳಿಗೆ ಮತ್ತೆ SDMC meeting ಅಲ್ಲಿ ಕೂಡ ನಾನು ಪ್ರಸ್ತಾವನೆ ಮಾಡಿದ್ದೀನಿ. ನಿಮ್ಮ ಮಕ್ಕಳಿಗೆ 1 ರೂಪಾಯಿ ಯಾವುದೋ ಒಂದು ರಬ್ಬರ್ ಕೂಡ ನೀವು ಕೊಡ್ಸಕ್ ಹೋಗ್ಬೇಡ್ರಿ. ನಿಮ್ಮ ಮಕ್ಕಳು ಇಲ್ಲಿ ಬರೋದೇನೋ ಹೋಗೋದೇನೋ ಅಷ್ಟು ಮಾತ್ರ ನೀವು ನೋಡ್ರಿ. ಅವ್ರಿಗೆ ಬೇಕಾದಂತ ಎಕ್ಸರ್ಸೈಸ್, ಪೆನ್ನು, ಬುಕ್ ಪ್ರತಿ ಒಂದು ನಾನೇ ನಮ್ಮ ಕಮಿಟಿಯಿಂದ ನಾನೇ ಅದನ್ನ ಏನ್ ಬೇಕಾದ್ರೂ ನಾವು ಮಾಡೋಣ ಅಂತ. ಈಗ ಟ್ರಾಕ್ ಸೀಟ್ ಕೂಡ ತರಿಸಿದೀವಿ, ಮಕ್ಕಳಿಗೆ ಬಟ್ಟೆಗಳು ಬೇಕಂದಾಗ ಅದನ್ನು ಕೂಡ ತರಿಸಿದೀವಿ. ಪ್ರತಿ ಒಂದು ಕೂಡ ನೀವು ವ್ಯವಸ್ಥಿತ ಪೂರ್ವವಾಗಿ ಏನ್ ಮಾಡ್ಬೇಕು ಅದನ್ನ ನಾನು ಮಾಡಿಸ್ಕೊಡೋಂಥ ಕೆಲಸ. ಅಂದ್ರೆ ನಿಮ್ಮ ಬೆಂಬಲ ಒಂದಿತ್ತು ಅಂದ್ರೆ ನಾವು ಏನು ಬೇಕಾದ್ರೂ ಮಾಡ್ಬೋದು. ಈಗ ನಮ್ಮ ಹೊಸ ನಾಯಶಮ್ಮಣ್ಣವ್ರು ಇರ್ಬೇಕು, ಅವತ್ತು ಮರ ತೆಗಿಬೇಕಂದ್ರೆ ವೈಯಕ್ತಿಕವಾಗಿ ಪರ್ಸನಲ್ ಆಗಿ ಬಂದು ಅಲ್ಲಿ ನಿಂತ್ಕೊಂಡು ಏನ್ ಅದನ್ನ ಮಾಡಬೇಕು ಜವಾಬ್ದಾರಿ ತಗೊಂಡು ನಿಂತು ಅದನ್ನ ಮಾಡ್ತಾರೆ. ನನಗೊಂದಿಷ್ಟು ಖುಷಿ ಅನಿಸ್ತು. ಪರವಾಗಿಲ್ಲ, ಕನಿಷ್ಠ ಪಕ್ಷ ಇಷ್ಟು ಜನ ನೀವು ಪೇರೆಂಟ್ಸ್ ಎಲ್ಲ ಬಂದಿದ್ರಿ. ಇನ್ನೂ ಅತಿ ಹೆಚ್ಚಾಗಿ ಜನ ನಮ್ಮೂರ್ದು ಮೇನ್ ನಾವು ಅನ್ನೋದಕ್ಕಿಂತ ನಮ್ಮೂರು ನೀವೆಲ್ಲರೂ ಬೆಂಬಲ ಕೊಟ್ಟಿದ್ರು ಅಂದ್ರೆ ನಾವ್ ಏನ್ ಬೇಕಾದ್ರೂ ಮಾಡ್ಬೋದು. ಆಮೇಲೆ ಇಷ್ಟೇ ಅಲ್ಲ, ಇನ್ನೂ ಒಂದು ನಮ್ಮ ಊರು ಆಚೆ ಒಂದು ಕಾಂಪೌಂಡ್ ಇದೆ, ಏನು ಸಾರಿ ಫೀಲ್ಡ್ ಇದೆ, ಆಟದ ಮೈದಾನ ಇದೆ. ನೋಡಿ, ಇದಾಗ ಈಗ ಹೇಳೋರಿಲ್ಲ ಕೇಳೋರಿಲ್ಲ, ಎಲ್ಲ ಒಂದ್ ಕಡೆ ಇದೆ. ಅದನ್ನು ಸಹ ಏನ್ ಅದನ್ನ ಸರ್ವೆ ಮಾಡಿಸಿ ಅದಕ್ಕೂ ಸಹ ಒಳ್ಳೆ ಕಾಂಪೌಂಡ್ ನಿರ್ಮಾಣ ಅದಕ್ಕೂ ಮಾಡೋಣ. ಅಲ್ಲಿ ಗಿಡ ಮರಗಳು ಹಾಕೋಣ, ಅಲ್ಲಿ ಒಂಚೂರು ಪಾರ್ಕ್ ತರ ಮಾಡ್ಸೋಣ ನಮ್ಮ ಮಕ್ಕಳು ಆಟ ಆಡೋದಕ್ಕೋಸ್ಕರ ಅನುಕೂಲವಾಗಿ. ಹಂಗಾಗಿ ನಿಮ್ಮ ಬೆಂಬಲ ಒಂದು SDMC committee ಸದಸ್ಯರಾಗ್ಲಿ ಎಲ್ಲ ಪ್ರತಿಯೊಬ್ಬರು ಬೆಂಬಲ ಕೊಟ್ಟಿದ್ರಂದ್ರೆ ಏನ್ ಬೇಕಾದ್ರೂ ಮಾಡ್ಬೋದು. ಈಗ ಅದೇ ಹೇಳಿದ್ನಲ್ವಾ.
ನಂತರ ಕ್ಷೇತ್ರ ಶಿಕ್ಷಣಾಧಿಕಾರಿ ನರೇಂದ್ರ ಕುಮಾರ್ ಮಾತನಾಡಿ, ವಿದ್ಯಾರ್ಥಿಗಳು ಜೀವನದಲ್ಲಿ ಯಶಸ್ಸು ಸಾಧಿಸಲು ಶಿಕ್ಷಕರ ಪ್ರೇರಣೆ ಮಹತ್ತರವಾದ ಪಾತ್ರವನ್ನು ವಹಿಸುತ್ತದೆ ಎಂದು ತಿಳಿಸಿದರು. ಕನ್ನಡ ಭಾಷೆಗೆ 2000 ವರ್ಷಗಳ ಇತಿಹಾಸ ಇದೆ. ಕನ್ನಡ ಭಾಷೆ ಅತ್ಯಂತ ಪ್ರಾಚೀನವಾದ ಭಾಷೆ. ಸಂಸ್ಕೃತ, ತಮಿಳು ಬಿಟ್ರೆ ಈ ದೇಶದ ಮೂರನೇ ಅತ್ಯಂತ ಹಳೆಯ ಭಾಷೆ ಕನ್ನಡ. ಕನ್ನಡ ಉಳಿಸಿ ಬೆಳೆಸಲು ಕನ್ನಡ ಮನಸ್ಸುಗಳು ಅವಶ್ಯಕತೆ ಇದೆ ಎಂದು ತಿಳಿಸಿದರು.
ನವೆಂಬರ್ 1ರಿಂದ ನಮಗೆ ನವೆಂಬರ್ ತಿಂಗಳು ಅಂದ್ರೆ ಅದೇನೋ ಸ್ಫೂರ್ತಿ.
ಆ ತಿಂಗಳು ಪೂರ್ತಿ ಕನ್ನಡಮಯವಾಗಿ ಮಾಡ್ತೀವಿ. ನಮ್ಮ ಶಾಲೆಗಳು, ಸರ್ಕಾರಿ ಶಾಲೆಗಳು ಅನುದಿನವೂ ಕನ್ನಡವನ್ನ ಅನುರಣಿಸ್ತದೆ, ಅಂದ್ರೆ ಕನ್ನಡದಲ್ಲೇ ಇರ್ತಕ್ಕಂಥದ್ದು. ಭಾಷೆ, ಕನ್ನಡ ಭಾಷೆ ಇರ್ಬೋದು, ಮಾತೃಭಾಷೆ ಅಥವಾ ಪರಿಸರದ ಭಾಷೆ ಅಂತ ಏನ್ ಹೇಳ್ತೀವಿ, ಪರಿಸರ ಭಾಷೆಯಲ್ಲಿ ಮಕ್ಕಳ ಕಲಿಕೆ ಗಟ್ಟಿಗೊಂಡಂದಷ್ಟು ಬೇರೆ ಭಾಷೆಗಳಲ್ಲ. ಬೇರೆ ಭಾಷೆಗಳಲ್ಲಿ ಬೈಹಾರ್ಟ್ ಮಾಡ್ಬೋದೇ ಹೊರತು ವಿಷಯಗಳು ಆಳಕ್ಕೆ ಇಳಿತಕ್ಕಂಥದ್ದು ಆಗೋದಿಲ್ಲ. ಹಾಗಾಗಿ ನನ್ನ ಶಿಕ್ಷಕರಲ್ಲಿ ವಿನಂತಿ, ನೀವು ಕನ್ನಡವನ್ನು ತುಂಬಾ ಚೆನ್ನಾಗಿ ಕಲಿಸಿ. ಎಷ್ಟರ ಮಟ್ಟಿಗೆ ಕಲಿಸ್ಬೇಕು ಅಂತಂತಂದ್ರೆ, 3ನೇ ತರಗತಿ ಅಷ್ಟೊತ್ತಿಗೆ ಮಗು ಯಾವುದೇ ಪುಸ್ತಕವನ್ನ ಕೊಟ್ಟರು ನಾನು ಓದ್ತೀನಿ ಅನ್ನುವಷ್ಟು ಸಾಮರ್ಥ್ಯವನ್ನು ನೀವು ಕಲಿಸಿದ್ರೆ, ನೀವು ಇಂಗ್ಲೀಷು, ನೀವು ಫ್ರೆಂಚು ಯಾವ್ದು ಬೇಕಾದ್ರೂ ತಂತಾನೆ ಬರ್ತದೆ. ಯಾವುದೂ ಕೂಡ ಬರ್ದಲೇ ಇರ್ತಕ್ಕಂಥದ್ದಿಲ್ಲ. ಆದ್ರೆ ಭಾಷೆಯನ್ನು ಎಷ್ಟು ಮಟ್ಟಿಗೆ ಕಲಿಸ್ಬೇಕು ಅಂತಂತಂದ್ರೆ, ಮಗು ಯಾವುದೇ ಪುಸ್ತಕವನ್ನ ಕೊಟ್ಟರು ಓದುತ್ತದೆ ಅನ್ನೋ ಸಾಮರ್ಥ್ಯವನ್ನ ನೀವು ಮಗುವಿನಲ್ಲಿ ಕೊಟ್ಟಿದ್ದೆ ಆದ್ರೆ, ಮಗುವಿನಲ್ಲಿ ಓದುವ ಅಭ್ಯಾಸದ ರುಚಿಯನ್ನ ಹೆಚ್ಚಿಸಿದ್ರೆ ಆದ್ರೆ, ಅದಕ್ಕಿಂತ ಕನ್ನಡಕ್ಕೆ ಕೊಟ್ಟತಕ್ಕಂಥ ಕೊಡುಗೆ ಮತ್ತೊಂದಿಲ್ಲ. ನಾವು ಯಾವ್ಯಾವ್ದಕ್ಕೋ ದುಡ್ಡು ಖರ್ಚು ಮಾಡ್ತಿದ್ದೀವಿ. ಮನೆಗೆ ನಮ್ಮ ಮಕ್ಕಳಿಗೆ ಅಂತ ಯಾವತ್ತಾರು ಒಂದು ಪುಸ್ತಕ ತಂದು ಕೊಟ್ಟಿದೀವ? ಒಂದು ಕತೆ ಪುಸ್ತಕ 2 ರೂಪಾಯಿ, 3 ರೂಪಾಯಿ, 5 ರೂಪಾಯಿ, 10 ರೂಪಾಯಿಗೆಲ್ಲ ಸಿಗ್ತದೆ. ಯಾವತ್ತಾರು ಮಗುಗೆ ಒಂದು ರಾಮಾಯಣದ ಪುಸ್ತಕ ತಂದು ಕೊಟ್ಟಿದೀವ? ಚಿಕ್ಕ ಚಿಕ್ಕ ಕತೆಗಳು ಬರ್ತವೆ. ಸೊ ಅಂತಹ ಪುಸ್ತಕಗಳನ್ನು, ಒಂದಷ್ಟು ಪುಸ್ತಕಗಳನ್ನ ಮನೆಯಲ್ಲಿ ಹಾಕಿ ಬಿಡಿ. ಮಗು ಹುಡುಕುತ್ತೆ, ತಡ್ಕುತ್ತೆ, ನೋಡುತ್ತೆ, ಕಲಿಯುತ್ತೆ. ಮಗುವಿಗೆ ಅವಕಾಶವನ್ನೇ ಕೊಡದಲೇ ಇದ್ರೆ ಪುಸ್ತಕದಿಂದ ವಿಮುಖವಾಗಿ ಆಗುವ, ಈಗಂತೂ ಬಹಳ ದುರಂತ ಅಂತಂತಂದ್ರೆ, ನಮ್ಮ ಮೊಬೈಲ್ ಬಂದ್ಮೇಲೆ ಪುಸ್ತಕಗಳನ್ನ ಓದ್ತಕ್ಕಂಥ ಸಂಸ್ಕೃತಿ ಮರ್ತೇ ಹೋಗಿರ್ತಕ್ಕಂಥದ್ದು. ಪತ್ರಿಕೆಗಳನ್ನ ಓದೋದೇ ದೊಡ್ಡ ವಿಷಯ ಆಗ್ಬಿಟ್ಟಿದೆ. ಪತ್ರಿಕೆಗಳಲ್ಲೂ ಅದು ಹೆಡ್ಲೈನ್ಸ್ ಮಾತ್ರ ಓದ್ತಕ್ಕಂಥದ್ದು, ಉಳಿದ ವಿಷಯಗಳನ್ನ ನೋಡ್ತಾರೆ. ಹಾಗಾಗಿ ಸಿಕ್ಕಿದ್ದನ್ನೆಲ್ಲ ಓದುವ ಸಾಮರ್ಥ್ಯವನ್ನ ಮಗುವಿಗೆ ಕಲಿಸ್ಬೇಕು. ಈ ತಿಂಗಳನ್ನ ನಾವು ನವೆಂಬರನ್ನ ಭಾಷಾ ಕಲಿಕಾ ಮಾಸಾಚರಣೆ ಅಂತ ನಾವು ಆಚರಣೆ ಮಾಡ್ತಾ ಇದ್ದೀವಿ. ಪ್ರತಿದಿನ ಒಂದೊಂದು ಆಕ್ಟಿವಿಟಿ, ಮಗು ಕತೆ ಹೇಳೋದು, ಕತೆ ಓದೋದು, ಇವೆಲ್ಲವೂ ಕೂಡ ಬರಬೇಕು. ಆ ನಿಟ್ಟಿನಲ್ಲಿ ಪ್ರತಿದಿನದ ಕಾರ್ಯಕ್ರಮಗಳನ್ನು ಕೂಡ ಶಾಲೆಗಳಲ್ಲಿ ಅನುಷ್ಠಾನ ಮಾಡ್ತಾ ಇದೆ. ಆ ಕಲಿಕೆ ಯಾಕೆ ಇವೆಲ್ಲ ಮಾಡ್ತಾ ಇದೀವಿ ಅಂದ್ರೆ, ಭಾಷೆಯ ಕಲಿಕೆ ತುಂಬಾ ಚೆನ್ನಾಗಿ ಆದ್ರೆ ಉಳಿದ ಎಲ್ಲ ಭಾಷೆಗಳು ಕೂಡ ತಂತಾನೆ ಬರ್ತದೆ, ಉಳಿದ ವಿಷಯಗಳು ಕೂಡ ತಂತಾನೆ ಬರ್ತದೆ. ಯಾವ ಮಗುವಿನ ಭಾಷೆ ಕಲಿಕೆ ಗಟ್ಟಿ ಇರ್ತದೆ, ಆ ಮಗುವಿನ ಕಲಿಕೆ ಉಳಿದಿದ್ದು ಚೆನ್ನಾಗಿರ್ತದೆ. ಹಾಗಾಗಿ ತಾವೆಲ್ಲರೂ ಕೂಡ ಈ ಬಗ್ಗೆ ಕೇವಲ ಶಾಲೆಗಳಲ್ಲಷ್ಟೇ ಕಲಿಕೆ ಅಲ್ಲ, ಮನೆಗಳಲ್ಲೂ ಕಲಿಕೆ ಅವಕಾಶ ಇದೆ. ಹಿಂದೆ ಹೆಚ್ಚು ಇದಿಲ್ಲ, ನಿಮಗೆಲ್ಲ ಗೊತ್ತಿರ್ಬೋದು, ಎಷ್ಟೋ ಜನ ಹಿರಿಯರು ಮನೆಗಳಲ್ಲಿ ಮಹಾಭಾರತದ ಭಾಗವತದ ಭಾಷಣ ಮಾಡಿಸ್ತಾ ಇದ್ರು, ಅನೇಕ ಕಾರ್ಯಗಳನ್ನು ಮಾಡ್ತಾ ಇದ್ರು. ಇವತ್ತೇನ್ ಮಾಡ್ತಾ ಇದ್ದೀವಿ? ಮೊಬೈಲ್ಗಳಲ್ಲಿ ಅಥವಾ ಟಿವಿಯಲ್ಲಿ ನಮ್ಮ
ಆರಕ್ಷಕ ವೃತ್ತ ನಿರೀಕ್ಷಕ ಎಂ ಶ್ರೀನಿವಾಸ್ ಮಾತನಾಡಿ, ಮೂರ್ತಿ ಚಿಕ್ಕದಾದರೂ ಕೀರ್ತಿ ದೊಡ್ಡದೆಂಬಂತೆ ಶಾಲೆಯನ್ನು ಸ್ವಚ್ಛ ಸುಂದರವಾಗಿ ಕಾಪಾಡಿಕೊಳ್ಳಬೇಕು. ಗ್ರಾಮದಲ್ಲಿ ಯಾವುದೇ ಕಾರಣಕ್ಕೂ ಸಾರಾಯಿ ಮಾರಬಾರದು. ಯಾರಾದರೂ ಮಾರಿದ್ದು ಕಂಡು ಬಂದಲ್ಲಿ ಕೂಡಲೇ ನನಗೆ ತಿಳಿಸಿದ್ರೆ ಅವರಿಗೆ ಕಾನೂನು ರೀತಿ ಕ್ರಮ ಜರುಗಿಸುವೆ ಎಂದು ತಿಳಿಸಿದರು.
ನಮ್ಮ ಚೀಮನಹಳ್ಳಿ ಗ್ರಾಮದಲ್ಲಿ ಮಕ್ಕಳ ದಿನಾಚರಣೆ ಮತ್ತು 69ನೇ ಕನ್ನಡ ರಾಜ್ಯೋತ್ಸವವನ್ನು ಆಚರಣೆ ಮಾಡಿ ಶಾಲೆ ಆವರಣದಲ್ಲಿ ಏರ್ಪಡಿಸಿದಿರಿ. ಊರಿನ ಎಲ್ಲ ಮುಖ್ಯಸ್ಥರಿಗೂ ನಾನು ಆಭಾರಿಯಾಗಿರ್ತೇನೆ. ವೇದಿಕೆ ಮೇಲೆ ಇರ್ತಕ್ಕಂಥ ನಮ್ಮ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದಂಥ ನರೇಂದ್ರ ಸರ್ ಅವರೇ, ಸಮಾಜ ಸೇವೆ ಮಾಡಿದಂಥ ಬೈರೇಗೌಡ್ರೆ ಹಾಗೂ PLD ಮಾತನಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ರಿ. ನಾನು ಒಂದು ನಮ್ಮ ಮನಸ್ಸು ಸ್ವಚ್ಛ ಮನಸ್ಸಾಗಿ ನಾನು ಹೇಳೋದಿಷ್ಟೇ, ಊರಿನ ಮುಖ್ಯಸ್ಥರಿಗೆ ಫಸ್ಟ್ನೇದಾಗಿ ಏನು ಹೇಳ್ತೀನಿ ಅಂದರೆ, ನಾನು ಇನ್ನೊಂದು ತಿಂಗಳು ಬರೋಷ್ಟೊತ್ತಿಗೆ ಈ ಪೂರ್ತಿ ಎಲ್ಲ ಹೆಸರು ಇದು ಬಣ್ಣ ಆಗಬೇಕು, ಆಮೇಲೆ ಈ ಮರ ಎಲ್ಲ ಎತ್ತಿಸ್ಬೇಕು. ಇನ್ನು ನಿಮ್ಮ ಕೈಗೆ ಆಗಿಲ್ಲ ಅಂದ್ರೆ ನಾನು ಅರ್ಧ ಗಂಟೆಗೆ ಮಾಡ್ಸಾಕ್ಬಿಡ್ತೀನಿ. ದಯವಿಟ್ಟು ಹೇಳ್ತೀನಿ, ಚಿಕ್ಕದಾದ್ರೂ ಕೂಡ ಮೂರ್ತಿ ಚಿಕ್ಕದಾದ್ರೂ ಕೂಡ ಕೀರ್ತಿ ದೊಡ್ಡದಾಗಿರ್ಬೇಕು ಅಂತೇಳಿ ಒಳ್ಳೆ ಮನಸ್ಸು. ಮೊದಲನೇದಾಗಿ ನಿಮ್ಮ ಊರಿಗೆ ನಾನು ಬಂದು ಓಡಾಡಿದ್ದೀನಿ ನೈಟೆಲ್ಲನೂ, ಬಟ್ ಸ್ಕೂಲ್ ಮಾತ್ರ ನೋಡಿ ಹಿಂಗೆಲ್ಲ ಇರಬಾರ್ದು. ಮಕ್ಕಳೆಲ್ಲ ಎಡು ಬಿದ್ದರು ರಕ್ತ ಬರೋಂಥ ಏಟ್ ಆಗ್ಬಾರ್ದು, ಗಾಯ ಆಗ್ಬಾರ್ದು ಮಕ್ಕಳಿಗೆ. ಊರಿನವ್ರಿಗೆ ಹೇಳ್ತಾ ಇದ್ದೀನಿ ನಾನು, ದಯವಿಟ್ಟು ಹೇಳ್ತೀನಿ, ನೀವು ಇದನ್ನೆಲ್ಲ ಮಾಡಿಸ್ಬಿಡಿ. ಭಾಳ ದೊಡ್ಡದೇನೆಲ್ಲ ಇದು. ಗೋಪಾಲಪ್ಪನವರೇ, ನಾರಾಯಣಪ್ಪನವರೇ, ನಿಮ್ಗೆ ಹೇಳ್ತಾ ಇದ್ದೀನಿ, SDM ಅಧ್ಯಕ್ಷ ನೀವು ಮಾಡಬೇಕು. ಪಾಪ ಟೀಚರ್ಸ್ ಏನು ಮಾಡ್ತಾರೆ, ನೀವು ಹೇಳಿದೆಲ್ಲ ಕೇಳ್ತಾರೆ. ನೋಡ್ತಾ ಇದ್ದೀನಿ ಟೀಚರ್ ಅವ್ರು ಬರಲ್ಲ ಇವ್ರು ಬರಲ್ಲ ಅಂತ ಒದ್ದಾಡ್ತಾರೆ ಪಾಪ. ಹಂಗೆಲ್ಲ ಅನ್ಯತೆ ಭಾವಿಸ್ಬೇಡಿ, ಟೀಚರ್ಸ್ ಅವ್ರಿಗೆ ಗೌರವ ಕೊಡೋಣ, ಅವರು ನಿಮ್ಗೆ ಗೌರವ ಕೊಡ್ತಾರೆ. ಮಕ್ಕಳಿಗೂ ಒಳ್ಳೆ ಬುದ್ಧಿ ಬರುತ್ತೆ. ವಿಶೇಷವಾಗಿ ಊರಿನಲ್ಲಿ ಯಾರು ಸಾರಾಯಿ ಮಾರಕ್ಕೆ ಹೋಗ್ಬೇಡಿ. ಸಾರಾಯಿ ಅಂತೂ ಮಾಡಿದ್ರೆ ನಾನಂತೂ ಬಿಡೋದಿಲ್ಲ. ಆ ಹೆಣ್ಣುಮಕ್ಳು ದುಡ್ಕೊಂಬತ್ತಾರೆ, ಆ ತಾಯಿಯಂದ್ರು ದುಡ್ಕೊಂಬತ್ತಾರೆ, ಇವ್ರು ಯಾರೋ ಹೋಗಿ ಕುಡ್ಕೊಂಡು ಬರೋದು, ಗಲಾಟೆಗಳು ಮಾಡ್ಕೊಂಡ್ ಬರೋದು, ಗೋಪಾಲಪ್ಪನಂತವ್ರನ್ನ ನಮ್ಮ ಹತ್ರ ಕರ್ಕೊಂಬರೋದು, ಅವರು ಇನ್ನೊಬ್ರು ಬರೋದು, ಅವರು ಇವ್ರ ಹತ್ರ ಹೋಗೋದು, ನಮಗೆ 100 ಫೋನ್ ಬರ್ತವೆ, ಟಾರ್ಚರು. ಅದೆಲ್ಲ ಆಗ್ಬಾರ್ದು. ಸಾರ ಯಾರೋ ಅಂಗಡಿಗಳಿಟ್ಟಿದ್ರೆ ಊರವ್ರೆ ಹೇಳ್ರಿ, ಹೆಣ್ಮಕ್ಳು ನಾನು ನಂಬರ್ ಕೊಟ್ಟಾಗ್ತೀನಿ ಹೇಳ್ರಿ, ನೀವು ಬೇರೆ ಯಾಕೆ ಮಾಡ್ತೀನಿ ಅವ್ರ ಕೆಲಸ, ಊರೇ ಬಿಡಿಸ್ಬಿಡ್ತೀನಿ ಅವ್ರನ್ನ, ಸಾರಾಯಿ ಮಾಡೋರ್ನ. ಏನಪ್ಪ ಗೋಪಾಲಪ್ಪನವ್ರೆ, ಹೌದಾ ಇಲ್ಲ? ಏನ್ರಿ ಬೈರೇಗೌಡ್ರೆ? ಆಯ್ತು.
ಏನು?
ಕನ್ನಡ ರಾಜ್ಯೋತ್ಸವ ಹಾಗೂ ಮಕ್ಕಳ ದಿನಾಚರಣೆ ಪ್ರಯುಕ್ತ ಮಕ್ಕಳಿಂದ ಕೇಕ್ ಕತ್ತರಿಸಿ, ಸಿಹಿ ಹಂಚಿ ವಿಶೇಷವಾಗಿ ಆಚರಿಸಿದ್ರು. ಶಾಲಾ ಎಸ್ಡಿಎಂಸಿ ಅಧ್ಯಕ್ಷ ಹಾಗೂ ಸಿಎಂ ಬೈರೇಗೌಡ ಚಾರಿಟಬಲ್ ಫೌಂಡೇಶನ್ ರಾಷ್ಟ್ರೀಯ ಅಧ್ಯಕ್ಷ ಸಿಎಂ ಬೈರೇಗೌಡ ಅವರಿಂದ ಶಾಲಾ ಮಕ್ಕಳಿಗೆ ಟ್ರ್ಯಾಕ್ ಶೂಟ್ ವಿತರಿಸಿದ್ದಲ್ಲದೆ ಮತ್ತು ಕಾರ್ಯಕ್ರಮದ ಉಸ್ತುವಾರಿಯನ್ನು ನಿರ್ವಹಿಸಿದ್ರು. ಹಾಗೂ ಕೆಲ ದಿನಗಳ ಹಿಂದೆ ಶಾಲಾ ಮಕ್ಕಳಿಗೆ ನೋಟ್ ಪುಸ್ತಕ ಹಾಗೂ ಲೇಖನ ಸಾಮಗ್ರಿಗಳನ್ನು ವಿತರಿಸಿದ್ರು. ಕಾರ್ಯಕ್ರಮದಲ್ಲಿ ಸಿಆರ್ಪಿ ಕೃಷ್ಣಪ್ಪ ಸ್ವಾಗತಿಸಿದ್ರು. ತಾತಹಳ್ಳಿ ಶಾಲೆಯ ಶಿಕ್ಷಕ ಪಿ ಸುದರ್ಶನ ನಿರೂಪಣೆ ನಿರ್ವಹಿಸಿದ್ರು. ಈ ಸಂದರ್ಭದಲ್ಲಿ ಅಬ್ಲೂಡು ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ನಾಗವೇಣಮ್ಮ, ಸದಸ್ಯ ನಾರಾಯಣಸ್ವಾಮಿ, ಸಿಆರ್ಸಿ ಕೃಷ್ಣಪ್ಪ, ಮುಖಂಡರಾದ ಕೊಂಡೇಗೌಡ, ಪಿಎಲ್ಡಿ ಬ್ಯಾಂಕ್ ಮಾಜಿ ಅಧ್ಯಕ್ಷ ಸಿಎಂ ಗೋಪಾಲಪ್ಪ, ಸಿಕೆ ನಾರಾಯಣಸ್ವಾಮಿ, ಎಸ್ಡಿಎಂಸಿ ಉಪಾಧ್ಯಕ್ಷೆ ಸಿಎನ್ ಪದ್ಮ, ಮುಖ್ಯ ಶಿಕ್ಷಕಿ ಮುನಿರತ್ನಮ್ಮ, ಬಿಆರ್ಸಿ ಮಂಜುನಾಥ್, ಜಿಲ್ಲಾ ಕನ್ನಡ ರಾಜ್ಯೋತ್ಸವ ಪುರಸ್ಕೃತ ಅಂಬಾರಿ ಮಂಜುನಾಥ್, ಟಿಪ್ಪು ಮೌಲಾ, ವೆಂಕಟರೆಡ್ಡಿ, ಶಾಲಾ ಶಿಕ್ಷಕರು, ಎಸ್ಡಿಎಂಸಿ ಸದಸ್ಯರು, ವಿದ್ಯಾರ್ಥಿಗಳು ಹಾಗೂ ಗ್ರಾಮಸ್ಥರು ಉಪಸ್ಥಿತರಿದ್ದರು. ವರದಿ ಮಳಮಾಚನಹಳ್ಳಿ ಗೋವರ್ಧನ್.
ಜಿಲ್ಲೆ ಅಬ್ಲೂಡು ಕ್ಲಸ್ಟರ್ ಈ ಒಂದು ಚಿಕ್ಕದಾಗಿ, ಚಕ್ಕದಾಗಿ, ಅಂದವಾಗಿ ಈ ಒಂದು ಕಾರ್ಯಕ್ರಮವನ್ನ ಇಲ್ಲಿ.
ಇದರಲ್ಲಿ ಹಲವಾರು ಶಿಲ್ಪಕಲೆ
ಅಧಿಕಾರಿಗಳಾಗಿರ್ತಾರೆ. ಇವರು ಈ ಒಂದು ಕಾರ್ಯಕ್ರಮವನ್ನು ಆಚರಣೆ ಮಾಡಬೇಕಾಗಿತ್ತು. ಕಾರಣಾಂತರಗಳಿಂದ ಇಲ್ಲಿ ವಿವಿಧ ಕಾಮಗಾರಿಗಳನ್ನು ಹಮ್ಮಿಕೊಂಡಿದ್ದು, ಪೂರ್ವ ಯೋಜನೆಯಾಗಿ ಇನ್ನ ಹಲವಾರು
ಇರುತ್ತೆ. ಇನ್ನೆರಡು ಪಟ್ಟಿ ಸಮತಟ್ಟಾದ ನೆಲದಲ್ಲಿ.